ಅತಿ ಶೀಘ್ರದಲ್ಲೇ ಕೂಡ ಹಾಸನ ಜಿಲ್ಲೆಯ ಹೊರತಾಗಿ ಹೊಳೆನರಸೀಪುರದಲ್ಲೂ ಕೂಡ ಇಲ್ಲಿನ ಶಾಸಕರು ಕೂಡ ಬದಲಾಗ್ತಾರೆ.
ಪ್ರಸಾದವನ್ನ ಸ್ವೀಕರಿಸುವಂತ ಸಂದರ್ಭದಲ್ಲಿ ತಮ್ಮ ಬೆಲೆಬಾಳುವಂತ ಚಿನ್ನ ತಾವು ಜವಾಬ್ದಾರಿಯಿಂದ ತಮ್ಮ ವಸ್ತುಗಳ ಮೇಲೆ ತಾವು ದಯಮಾಡಿ
ಆಡಳಿತ ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ಸಂಪೂರ್ಣ ಅಳ್ಳಾಡಿದು ಹೋಗಿದೆ. ಏನು ಇಲ್ಲಿನ ಶಾಸಕರ ಭವಿಷ್ಯ ಏನಿದೆ ಅದು ಈ ಭಗವಂತನ ಆಶೀರ್ವಾದದಿಂದ ಮತ್ತೆ ಕೋರ್ಟ್ ತೀರ್ಪಿನ ಮೇಲೆ ನಿಂತಿದೆ.
ತಮ್ಮ ವಸ್ತುಗಳ ಮೇಲೆ
ಆದಷ್ಟು ಬೇಗ ದುಷ್ಟ ರಾಜಕಾರಣಿಗಳನ್ನ ಹೊರಗಡೆ ಇಟ್ಟು ಶುಭ್ರವಾದಂತ ರಾಜಕೀಯ ತಾಪ ಅಂತ ತರಬೇಕು ಅಂತ ಹೇಳಿ ಭಗವಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ.
ಸಿಸಿ ಕ್ಯಾಮೆರಾಗಳ ಸಹಕಾರದಲ್ಲಿ ಕಣ್ಗಾವಲನ್ನು ಕೆಲಸವನ್ನು ನಿರ್ವಹಿಸ್ತಾ ಇದೆ.
ಹೆಚ್.ಡಿ ರೇವಣ್ಣಗೆ ರಾವಣನಾಗಿ ಕಾಡ್ತಿದ್ದಾರ ದೇವರಾಜೇಗೌಡ? ರೇವಣ್ಣ ಬದಲಾಗ್ತಾರೆ ಎಂದು ದೇವರಾಜೇಗೌಡ ಸ್ಫೋಟಕ ಹೇಳಿಕೆ. ಜಿ ದೇವರಾಜೇಗೌಡ ಹೊಳೆನರಸೀಪುರದ ಬಿಜೆಪಿ ಪರಾಜಿತ ಅಭ್ಯರ್ಥಿ. ಸದ್ಯ ಹೆಚ್.ಡಿ ರೇವಣ್ಣ ಭವಿಷ್ಯ ಸದ್ಯ ನ್ಯಾಯಾಲಯದಲ್ಲಿದೆ. ಖಂಡಿತವಾಗಿಯೂ ಹೊಳೆನರಸೀಪುರ ಶಾಸಕರು ಬದಲಾಗ್ತಾರೆ. ದುಷ್ಟ ರಾಜಕಾರಣಿಗಳನ್ನ ಹೊರಗಿಡುವಂತ ಪ್ರಾರ್ಥನೆ ಮಾಡಿದ್ದೇನೆ, ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಎಂದ ದೇವರಾಜೇಗೌಡ. ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವದಲ್ಲಿ ಭಾಗಿಯಾದ ಬಳಿಕ ಹೇಳಿಕೆ. ಪಬ್ಲಿಕ್ ಇಂಪ್ಯಾಕ್ಟ್ಗೆ ಸ್ಫೋಟಕ ಹೇಳಿಕೆ ನೀಡಿದ ಬಿಜೆಪಿ ಮುಖಂಡ ಹೆಚ್.ಡಿ ರೇವಣ್ಣ ಅವರಿಗೆ ದೇವರಾಜೇಗೌಡ ರಾವಣನಾಗಿ ಕಾಡ್ತಿದ್ದಾರ ಅನ್ನೋ ಅನುಮಾನ ಶುರುವಾಗಿದೆ. ರೇವಣ್ಣ ಬದಲಾಗ್ತಾರೆ ಅಂತ ದೇವರಾಜೇಗೌಡ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರು ಹೊಳೆನರಸೀಪುರದ ಬಿಜೆಪಿಯ ಪರಾಜಿತ ಅಭ್ಯರ್ಥಿ. ಸದ್ಯ ಹೆಚ್.ಡಿ ರೇವಣ್ಣ ಭವಿಷ್ಯ ನ್ಯಾಯಾಲಯದಲ್ಲಿದೆ. ಖಂಡಿತವಾಗಿಯೂ ಹೊಳೆನರಸೀಪುರದ ಶಾಸಕರು ಬದಲಾಗ್ತಾರೆ ಅಂತ ಬಿಜೆಪಿ ಪರಾಜಿತ ಅಭ್ಯರ್ಥಿ ಆಗಿರುವಂತಹ ಜಿ ದೇವರಾಜೇಗೌಡ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ರೇವಣ್ಣ ಅವರು ಬದಲಾಗ್ತಾರೆ. ದುಷ್ಟ ರಾಜಕಾರಣಿಗಳನ್ನ ಹೊರಗೆ ಇಡು ಅಂತ ನಾನು ಪ್ರಾರ್ಥನೆಯನ್ನ ಮಾಡಿದ್ದೇನೆ, ದೇವರಿಗೆ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೇನೆ ಅಂತ ದೇವರಾಜೇಗೌಡ ಹೇಳಿದ್ದಾರೆ. ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವದಲ್ಲಿ ದೇವರಾಜೇಗೌಡ ಭಾಗಿಯಾಗಿದ್ರು. ಈ ವೇಳೆ PUBLIC IMPACT ಜೊತೆ ಮಾತನಾಡ್ತಾ ಈ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರ ಹೆಸರು ಗೊತ್ತಿಲ್ಲ, ದಯಮಾಡಿ ಯಾರು ಅನೇಕ ಭಾವಿಸ್ತಾರೆ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಆ ಭಗವಂತ ಈ ಜಗತ್ತಿಗೆ ಬೇಕಾದಂತವನು. ಈ ಲಕ್ಷ್ಮೀ ನರಸಿಂಹಸ್ವಾಮಿ ಇವತ್ತು ಜಾತ್ರಾ ಮಹೋತ್ಸವ ಇವತ್ತು ವಿಶ್ವದಾದ್ಯಂತ ಹಲವಾರು ಭಕ್ತರಿದ್ದಾರೆ.
ಎಲ್ಲ ಸಿಬ್ಬಂದಿಗಳು ಈ ಒಂದು ಕಾರ್ಯದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದೀರಿ.
ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಕೇಂದ್ರ ಬಿಂದುವಾಗಿರುವಂತ ಈ ಭಗವಂತನ ಕೃಪೆ ಎಲ್ಲರಿಗೂ ಸಿಕ್ಕಿದೆ.
ಈ ಒಂದು ಸ್ವಚ್ಛತಾ ಕಾರ್ಯವನ್ನ ಒಳನಸದ ಮುಖ್ಯಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿ ವರ್ಗದವರು ಕೂಡ ಸ್ವಚ್ಛತೆಯನ್ನ ಮಾಡಲಿಕ್ಕೆ ತಮ್ಮ ಸಹಕಾರವನ್ನು ನೀಡುತ್ತಿದ್ದಾರೆ.
ಆ ಭಗವಂತ ಎಲ್ಲರಿಗೂ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ಈ ನಾಡನ್ನ ಸುಭಿಕ್ಷ ಮಾಡಲಿ ಅಂತಂದ್ರೆ ಭಗವಂತ ಕೇಳ್ಕೊಂಡಿದ್ದೀನಿ.
ಹಾಗೆಯೇ ತಾಲೂಕು ದಂಡಾಧಿಕಾರಿಗಳು ಮತ್ತು
ಅದೇ ರೀತಿ ಹಾಸನ ಜಿಲ್ಲೆಯಲ್ಲಿ ಕುಲುಷಿತವಾದಂತ ರಾಜಕೀಯ ಅಂತ್ಯಗೊಂಡು ಹಾಸನ ಜಿಲ್ಲೆ ಬಹಳ ತಿಳಿ ನೀರಿನಂತೆ ರಾಜಕೀಯ ಆಗ್ಬೇಕು ಅನ್ನೋದು ಆ ಭಗವಂತನ ಕೃಪೆ ಆಗಿದೆ ಇಲ್ಲಿ.
ಅವರ ಸಿಬ್ಬಂದಿ ವರ್ಗ ಈ ಒಂದು ಪ್ರಸಾದ ವಿನಿಯೋಗದ ಕಾರ್ಯವನ್ನ
ಹಾಗಾಗಿ ಇಲ್ಲಿ ಹೊಳೆನರಸೀಪುರ ಕ್ಷೇತ್ರದಲ್ಲೂ ಕೂಡ ಇಲ್ಲಿನ ರಾಜಕೀಯ ಸಂಪೂರ್ಣ ಬದಲಾಗಬೇಕಾಗಿದೆ.
ಉತ್ತಮ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಆ ಸಿಬ್ಬಂದಿಗಳು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಕೂಡ ನಾನು ಹೇಳ್ತಾ ಇದ್ದೀನಿ.
ಆ ಭಗವಂತನ ಕೃಪೆ ಮತ್ತೆ ಅವನ ಆಶೀರ್ವಾದ ಇದ್ರೆ ಅತಿ ಶೀಘ್ರದಲ್ಲೇ ಕೂಡ ಹಾಸನ ಜಿಲ್ಲೆಯ ಹೊರತಾಗಿ ಹೊಳೆನರಸೀಪುರದಲ್ಲೂ ಕೂಡ ಇಲ್ಲಿನ ಶಾಸಕರು ಕೂಡ ಬದಲಾಗ್ತಾರೆ, ಮತ್ತೆ ಇಲ್ಲಿಯ ರಾಜಕೀಯ ಪರಿಸ್ಥಿತಿ ಕೂಡ ಬದಲಾಗ್ತದೆ ಅಂತ ಹೇಳಿ ಆ ಭಗವಂತನಲ್ಲಿ ಒಂದು ಪ್ರಾರ್ಥನೆ ಮಾಡಿದ್ದೀನಿ ಅಲ್ಲಿ.
ಸಾರ್ವಜನಿಕ ಬಂಧುಗಳು, ಪ್ರಸಾದವನ್ನ ಸ್ವೀಕರಿಸುವಂತ ಸಂದರ್ಭದಲ್ಲಿ ತಮ್ಮ ಬೆಲೆಬಾಳುವಂತ ಚಿನ್ನಾಭರಣ ಇವುಗಳ ಮೇಲೆ ತಾವು ನಿಗಾ ಇಡಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜೇಬುಗಳರು ಸರಗಳ್ಳರು ಇರಬಹುದು, ನಿಮ್ಮ ವಸ್ತುಗಳ ಮೇಲೆ ತಾವು ಜವಾಬ್ದಾರಿಯಿಂದ ತಮ್ಮ ವಸ್ತುಗಳ ಮೇಲೆ ನಿಗಾ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಹಾಗಾಗಿ ಈಗಾಗ್ಲೇ ಏನು ಇಲ್ಲಿನ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ಸಂಪೂರ್ಣ ಅಳ್ಳಾಡಿದು ಹೋಗಿದೆ. ಆ ವ್ಯವಸ್ಥೆಗೆ ಸರಿಯಾದ ಒಂದು ರೀತಿಯ ಮಾರ್ಗವನ್ನು ಕೊಡಬೇಕು ಅಂತ ನಾವು ತೀರ್ಮಾನವನ್ನು ಮಾಡಿದೀವಿ.
ಜೇಬುಗಳರು ಸರಗಳ್ಳರು ಇರಬಹುದು, ತಾವು ದಯಮಾಡಿ
ಏನು ಇಲ್ಲಿನ ಶಾಸಕರ ಭವಿಷ್ಯ ಏನಿದೆ ಅದು ಈ ಭಗವಂತನ ಆಶೀರ್ವಾದದಿಂದ ಮತ್ತೆ ಕೋರ್ಟ್ ತೀರ್ಪಿನ ಮೇಲೆ ನಿಂತಿದೆ ಅದು.
ತಮ್ಮ ಅಮೂಲ್ಯವಾದಂತ ವಸ್ತುಗಳ ಮೇಲೆ ನಿಗಾ ಇಡಬೇಕಾಗಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಾನು ದೇವರಲ್ಲಿ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ತನ್ನ ಕೃಪೆಯಿಂದ, ಭಗವಂತನ ಕೃಪೆಯಿಂದ ಆದಷ್ಟು ಬೇಗ ದುಷ್ಟ ರಾಜಕಾರಣಿಗಳನ್ನ ಹೊರಗಡೆ ಇಟ್ಟು ಶುಭ್ರವಾದಂತ ರಾಜಕೀಯ ತಾಪ ಅಂತ ತರಬೇಕು ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ.
ಪ್ರಕಟಣೆ. ಈ ಒಂದು ದೇವಾಲಯವು ಸಿಸಿಟಿವಿ ಕ್ಯಾಮೆರಾಗಳ ಕಾವಲುಗಳಲ್ಲಿ ಕಣ್ಗಾವಲಿನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.